ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Bangalore ಚಿಕ್ಕಪೇಟೆ ಹತ್ರ ಬರೋ ರಾಮದೇವ್ ಬ್ಯಾಂಗಲ್ಸ್ ಅವ್ರದ್ದು ಹೋಲ್ಸೇಲ್ ಬ್ಯೂಟಿಫುಲ್ ಬ್ಯಾಂಗಲ್ ಕಲೆಕ್ಷನ್ಸ್ಗಳನ್ನ ನೋಡೋಣ. ಸೊ ಲಾಸ್ಟ್ ಮಂತ್ ಕೂಡ ಇವ್ರದ್ದು ವಿಡಿಯೋ ಶೇರ್ ಮಾಡಿದ್ದೆ. ಸೊ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳು ಇದ್ವು. ಸೊ ಈ ಸಲನೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹೊಸ ಕಲೆಕ್ಷನ್ಸ್ಗಳನ್ನ ತರಿಸಿದ್ದಾರೆ. ಒಂದು 1000+ ಬ್ಯಾಂಗಲ್ಸ್ ವೆರೈಟೀಸು ಶಾಪಲ್ಲಿ ಅವೈಲಬಲ್ ಇರುತ್ತೆ. ಅದು ಕೂಡ 5 ರೂಪಾಯಿಗೆ ಒಂದು ಡಜನಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಕ್ಕಳಿಗೆಲ್ಲ ನಿಮಗೆ ಮಕ್ಕಳು ಬಳೆಗಳು ಒಂದು ಡಜನ್ಗೆ 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ friends. Glass bangles, plastic bangles, fancy bangles, set bangles, antique bangles, lamination bangles, ಈ ಥರ ಇನ್ನೂ ತುಂಬ ವೆರೈಟೀಸು ಶಾಪಲ್ಲಿ ಬಲ್ಕ್ ಕ್ವಾಂಟಿಟಿಯಲ್ಲಿ ಅವೈಲೇಬಲ್ ಇರ್ತವೆ ಫ್ರೆಂಡ್ಸ್. ಎಷ್ಟು ಕ್ವಾಂಟಿಟಿ ಬೇಕಾದರೂ ತೊಗೋಬೋದು ನೀವು. ಇವ್ರ ಹತ್ರ ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಮಿನಿಮಮ್ ನೀವು 5,000 to 10,000 bill ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಇವತ್ತು ನಾನು ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ಗಳನ್ನ ಕವರ್ ಮಾಡಿರ್ತೀನಿ ಫ್ರೆಂಡ್ಸ್. ಎಲ್ಲ ವೆರೈಟೀಸ್ನಲ್ಲೂ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ, ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸಿಂಗಲ್ ಬಂಡಲ್ ಸಿಗೋದಿಲ್ಲ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಮಿನಿಮಮ್ ನೀವು ಒಂದು 6 to 10 bundles ತೊಗೋಬೋದು. ಸೊ ನೋಡಿ, Medarpet ಗಲ್ಲಿ ಒಳಗಡೆ ಬಂದರೆ ಕಾರ್ನರಲ್ಲಿ ರಾಮದೇವ್ ಬ್ಯಾಂಗಲ್ಸ್ ಅನ್ನೋ ಇವ್ರದ್ದು ಶಾಪ್ ಲೊಕೇಟ್ ಆಗಿರುತ್ತೆ. ಸೊ ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಶಾಪ್ ಡೀಟೇಲ್ಸ್ ಹೇಳಿ, ಎಲ್ಲಿ ಬರುತ್ತೆ ಶಾಪು?
ನಮ್ಮದು ರಾಮದೇವ್ ಬ್ಯಾಂಗಲ್ಸ್, Kumbarpet ನಲ್ಲಿ ಶಾಪ್ ಬರುತ್ತೆ.
ಓಕೆ,
ನಮ್ಮದು ಹೋಲ್ಸೇಲ್ ಶಾಪ್ ಇದೆ, ಬ್ಯಾಂಗಲ್ ಸ್ಟೋರ್ ಶಾಪ್ ಇದೆ.
complete wholesale shop.
Complete wholesale, loose ಕೊಡೋದಿಲ್ಲ.
Okay okay
ಯಾರಿಗೆ ಜಾಸ್ತಿ 5,000 10,000 ಐಟಮ್ ಬೇಕಾದ ಕೊಡ್ತೀನಿ. ಈ ಮನೆಗೆ ಫಂಕ್ಷನ್ಗೆ ಅಲ್ಲಿ ಜಾಸ್ತಿ ಇದ್ದಾಗ ಕೊಡ್ತೀನಿ.
okay okay, 5 bundle 10 bundle.
ನೀವು 5 ಬಂಡಲ್ 10 ಬಂಡಲ್ ತಗೊಳ್ತಾರೆ ಅವ್ರಿಗೆ ಕೊಡ್ತೀನಿ. ಒಂದು ಬಂಡಲ್ 2 ಬಂಡಲ್ ಕೊಡೋದಿಲ್ಲ ಯಾರಿಗೆ. 10 ಬಂಡಲ್ 20.
Okay sir, ಏನು ವೆರೈಟಿ ತೋರಿಸ್ತಾ ಇದ್ದೀರಾ ಇವತ್ತು? ಯಾವ ಥರ ಬ್ಯಾಂಗಲ್ಸು?
ನೋಡಿ, ಗಾಜಿನ ಬ್ಯಾಂಗಲ್ಸ್ ಇದೆ.
ಓಕೆ,
ಇದರಲ್ಲಿ ನೋಡಿ 4 ಕಲರ್ಸ್ ಮಿಕ್ಸ್ ಬರುತ್ತೆ. ಈ ಹೊಸ ಪ್ಯಾಟರ್ನ್ ಬಂದಿದೆ, ಇಷ್ಟು ಚೆನ್ನಾಗಿದೆ.
ಹಾಂ ಹಾಂ,
ಸೆಲ್ಲಿಂಗ್ ಇದೆ, ಪರವಾಗಿಲ್ಲ. ಸೆಲ್ಲಿಂಗ್ ಒಳ್ಳೆ ಬೆಲೆ ಒಳ್ಳೆ ಚೆನ್ನಾಗಿದೆ, ಸೂಪರ್ ಸೇಲ್ ಇದೆ.
ಓಕೆ. ಇದೆಲ್ಲ ಬಂಡಲ್ ಎಷ್ಟಾಗುತ್ತೆ ಸರ್?
ಇದು ಬಂಡಲ್ ನಮಗೆ ಸ್ಟಾರ್ಟಿಂಗ್ 180 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ.
180 ರೂಪಾಯಿ ಸ್ಟಾರ್ಟಿಂಗು. ಇದು 180 ರುಪೀಸು.
ಹಾಂ, 15 180 ರುಪೀಸ್ ಬಂಡಲ್ ಆಗುತ್ತೆ. ಹಾಂ, 15 ರೂಪಾಯಿ ಡಜನ್ ಸ್ಟಾರ್ಟಿಂಗ್ ರೇಟ್ ಇದೆ, 15 ರುಪೀಸ್.
ಓಕೆ ಓಕೆ ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಬ್ಯಾಂಗಲ್ಸ್ ಎಲ್ಲ.
ಹಾಂ ಹಾಂ, ಫುಲ್ ಸೆಲ್ಲಿಂಗ್ ಪರವಾಗಿಲ್ಲ. ಆಮೇಲೆ ಈ ಥರ ನೋಡಿ, ಇದು 10 ರುಪೀ, ಇದು 12 ರುಪೀಸ್, ಇದು 10 ರುಪೀಸ್ ಡಜನ್.
ಹ್ಞೂ ಹ್ಞೂ, ಇದು 10 ರೂಪಾಯಿನಾ?
ಇದು 10 ರೂಪಾಯಿ, 120 ರೂಪಾಯಿ ಬಾಕ್ಸ್.
ಓಕೆ
ಇದು 12 ರೂಪಾಯಿ ಡಜನ್, 144 ಬಾಕ್ಸ್.
ಓಕೆ,
ಇದು 180 ರೂಪಾಯಿ ಬಾಕ್ಸ್, 15 ರೂಪಾಯಿ ಡಜನ್ಸ್.
15 ರೂಪಾಯಿ ಡಜನ್.
ಹಾಂ, ಆಮೇಲೆ ಗಟ್ಟಿ ಬಳೆ ಬೇಕಾ?
ಓಕೆ,
ಗಟ್ಟಿ ಬಳೆ ಇದೆ, ಫುಲ್ ಗಟ್ಟಿ ಬಳೆ.
ಹ್ಞೂ ಓಕೆ, ಫುಲ್ ಗಟ್ಟಿ ಬ್ಯಾಂಗಲ್ಸ್ ಈ ಥರ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
ಗ್ರೀನು, ರೆಡ್ಡು, ಮೆರೂನು, 5-6 ಕಲರ್ ಸಿಗುತ್ತೆ.
ಕಲರ್ ಸಿಗತ್ತೆ.
ಒಳ್ಳೆ ಕ್ವಾಲಿಟಿ ಇದೆ, ಭಾಳ ವೆರೈಟಿ ಇದೆ ಇದರಲ್ಲಿ.
ಓಕೆ, ಹ್ಞೂ ಹ್ಞೂ
ಇದರಲ್ಲಿ 280, 360, 320, 480 ಭಾಳ ವೆರೈಟಿ ಸಿಗುತ್ತೆ.
ಹ್ಞೂ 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 ಓಕೆ Okay sir, okay.
ಕ್ವಾಲಿಟಿ ಮೇಲೆ ಡಿಫ್ರೆಂಟು. ಆಮೇಲೆ ಬ್ಯಾಂಗಲ್ಸ್ ನೋಡಿ, ಇವಾಗ 4 4 ಬಳೆ ಹೊಸ ಐಟಮ್ ಬಂದಿದೆ. ಡಜನ್ ಪ್ಯಾಕಿಂಗ್ ಐತೆ, 4 ಬಳೆ ಇದೆ, 2 ಬಳೆ ಇದೆ, ಪೂರ್ತಿ ಐಟಮ್ ಸಿಗುತ್ತೆ.
ಸಪ್ರೇಟ್ ಬರುತ್ತೆ, ಡಜನ್ ಪ್ಯಾಕಿಂಗು ಬರುತ್ತೆ, ಬರೀ ನಾಲ್ಕು ನಾಲ್ಕು ಬ್ಯಾಂಗಲ್ಸ್ ಕೂಡ ಬರುತ್ತೆ.
4 4 ಬಳೆ ಬರುತ್ತೆ. All size mix, all colours mix ಇದೆ, ಸೈಜ್ ಒಂದೇ ಬರುತ್ತೆ, ಬೇರೆ ಬೇರೆ ಸೈಜ್ ಸಿಗುತ್ತೆ, ಸೆಪರೇಟ್ ಸೆಪರೇಟ್ ಸೈಜ್ ಸಿಗುತ್ತೆ.
ಓಕೆ,
ಆಮೇಲೆ ಮುಂದೆ ಶ್ರಾವಣ ತಿಂಗಳು ಬರ್ತಾ ಇದೆಯಾ, ಅದರಲ್ಲಿ ಗ್ರೀನ್ ಜಾಸ್ತಿ ಹೋಗುತ್ತೆ.
ಹೌದು ಹೌದು.
ಗಾಜಂದು, ಮೆಟಲ್ದು, ಪ್ಲಾಸ್ಟಿಕ್ದು ಹೋಲ್ ಸಿಗುತ್ತೆ.
ಓಕೆ, ಹ್ಞೂ ಹ್ಞೂ ಓಕೆ, 60 ರೂಪಾಯಿ 8 ಬಳೆಗೆ.
ಇದು ಗಾಜಿನ ಬಳೆ ಇದೆ, 8 8 ಬಳೆ ಬರುತ್ತೆ, 60 ರೂಪಾಯಿ 8 ಬಳೆ, 8 ಬಳೆ, 360 ಬಾಕ್ಸ್.
ಓಕೆ, ಸೂಪರ್ ಆಗಿದೆ, ಚೆನ್ನಾಗಿದೆ ನೋಡಿ. ಈ ಥರ ಬಾಕ್ಸ್ ಪ್ಯಾಕಿಂಗ್ ಬಂದ್ಬಿಡುತ್ತೆ.
ಇದು ಸೂಪರ್ ಐಟಮ್ ಇದೆ. ಆಮೇಲೆ ನೋಡಿ, ಕಲರ್ಸ್ ಆಲ್ ಸೈಜ್ ಮಿಕ್ಸ್ ಬರುತ್ತೆ. ಆಮೇಲೆ ಇನ್ನೂ ಕಲರ್ಸ್ ಸಿಗುತ್ತೆ, ಬೇರೆ ಬೇರೆ ಭಾಳ ಕಲರ್ಸ್ ಇದೆ.
ಹ್ಞೂ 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 ಓಕೆ, ಇದೆಲ್ಲ ಎಷ್ಟಾಗುತ್ತೆ ಸರ್?
ಇದು ಫುಲ್ ಬಾಕ್ಸ್ 360 ರುಪೀಸ್ ಆಗುತ್ತೆ.
Full box 360 rupees. Okay, raindrop bangles ಎಲ್ಲ ಸ್ವಲ್ಪ ಥಿಕ್ನೆಸ್ ದಪ್ಪ ಇರುವಂಥದ್ದು ಇದು, ತುಂಬಾ ಚೆನ್ನಾಗಿದೆ.
ಹಾಂ, 4 ಬಳೆ 60 ರೂಪಾಯಿ ಆಗುತ್ತೆ. 60 ದಪ್ಪ ಇರೋದು ಚೆನ್ನಾಗಿದೆ. ಗಾಜಂದು 6 ಬಳೆ ಸೆಟ್ ಬೇಕಾ?
ಓಕೆ, ಹಾಂ ಹಾಂ, ಹ್ಞೂ ಹ್ಞೂ, ಎಷ್ಟು ಸರ್ ಇದು?
ಸೆಟ್ ಒಂದು ಬಾಕ್ಸ್ನಲ್ಲಿ 6 ಕಲರ್ ಮಿಕ್ಸ್ ಬರುತ್ತೆ, ಸೈಜಸ್ ಸಿಗುತ್ತೆ, ಬೇರೆ ಕಲರ್ಸ್ ಬರುತ್ತೆ, ಆಲ್ ಕಲರ್ಸ್ ಇದೆ. ಇದು ಬಾಕ್ಸ್ ಬರುತ್ತೆ 180 ರೂಪಾಯಿ, 180 ರುಪೀಸ್, 30 ರೂಪಾಯಿ.
180 ರುಪೀಸು.
30 ರೂಪಾಯಿ ಸೆಟ್ ಬೀಳುತ್ತೆ.
ಓಕೆ
ಇದು ನೋಡಿ ಗಾಜಿನ ಬಳೆ 4 4 ಬಳೆ, ರೆಡ್ ಡ್ರಾಪ್ನಲ್ಲಿ ಬೇರೆ ಕಲರ್ಸು ಚೆನ್ನಾಗಿದೆ.
ಓಕೆ, ಹ್ಞೂ ಹ್ಞೂ, ಇದು ಕೂಡ ರೈನ್ ಡ್ರಾಪ್ ಬ್ಯಾಂಗಲ್ಸೇನೆ, ನಾಲ್ಕು ನಾಲ್ಕು ಬ್ಯಾಂಗಲ್ಸು, ಥಿಕ್ನೆಸ್ ದಪ್ಪ ಇರುವಂಥದ್ದು ಇದು.
ಹಾಂ,
ಸೊ ಇವಾಗ ಟ್ರೆಂಡಿಂಗ್ ಇರುವಂಥ ಬ್ಯಾಂಗಲ್ಸ್ ಇದು, ತುಂಬಾ ಚೆನ್ನಾಗಿದೆ.
ಒಳ್ಳೆ ಕ್ವಾಲಿಟಿ.
ಎಷ್ಟು ಸರ್ ಒಂದು ರೋಲು?
ಒಂದು ರೋಲ್ ಬೀಳುತ್ತೆ 360 box ಬರುತ್ತೆ, 360 ರೂಪಾಯಿ.
360 ರುಪೀಸು. ನೋಡಿ, ಈ ಥರ ಬಾಕ್ಸ್ ಪ್ಯಾಕಿಂಗ್ ಬಂದ್ಬಿಡುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಸೊ ಕೊರಿಯರ್ಗಾದರೆ ಮಿನಿಮಮ್ ನೀವು 5,000 to 10,000 bill ಮಾಡಿದ್ರೆ ಸೊ ಕೊರಿಯರ್ ಮಾಡ್ತಾರೆ.
ಹಾಂ, ಮಾಡ್ತೀನಿ ನೋಡಿ. plastic bangles ಇದೆ, 3 ಸೈಜ್ ಮಿಕ್ಸ್ ಬರುತ್ತೆ, ವಿತ್ ಲ್ಯಾಮಿನೇಷನ್ ಬರುತ್ತೆ.
ಓಕೆ.
ಮೇಲಿಂದ ಅದು ಗೋಲ್ಡ್ ಇದು ಮಿರರ್ ಹೋಗಲ್ಲ, ಏನಾಗಲ್ಲ.
ಹ್ಞೂ ಹ್ಞೂ ಲ್ಯಾಮಿನೇಷನ್ ಬರುತ್ತೆ, ಸೊ ಏನೂ ಆಗಲ್ಲ.
ಅಷ್ಟು ಯೂಸ್ ಮಾಡಿದ್ರೆ ಏನಾಗಲ್ಲ, ಚೆನ್ನಾಗಿರೋದು ಕ್ವಾಲಿಟಿ ಇದೆ, ಫೈನ್ ಕ್ವಾಲಿಟಿ ಇದೆ.
ಓಕೆ ಓಕೆ. ಎಷ್ಟು ಸರ್ ಅದು?
ಅದು ಬರಲ್ಲ ನಮಗೆ ಬೀಳುತ್ತೆ 60 ರೂಪಾಯಿ ಜೊತೆ ಬೀಳುತ್ತೆ, 60 rupees.
60 rupees 2 bangles.
ಹಾಂ, 2 bangles 480 rupees box.
Okay sir.
ಇದರಲ್ಲಿ ಕಮ್ಮಿ ರೇಟ್ನಲ್ಲಿ ಬೇಕಾ 15, 20, 30 ಆ ರೇಟ್ನಲ್ಲಿ ಸಿಗುತ್ತೆ.
Okay ಓಕೆ, ಆ ರೇಟಲ್ಲೂ ಲೋ ರೇಂಜಿಂದನೂ ಸಿಗುತ್ತೆ.
ಹಾಂ, ಸಿಗುತ್ತೆ.
ಓಕೆ
ಯಾವ ಥರ ಕಸ್ಟಮರ್ ಮೇಲೆ ಡಿಫ್ರೆಂಟು.
ಓಕೆ.
ಕಸ್ಟಮರ್ ಹೇಳ್ತಾರೆ ನಮಗೆ ಒಳ್ಳೆ ಕ್ವಾಲಿಟಿ ಬೇಕಾ, ಒಳ್ಳೆ ಕ್ವಾಲಿಟಿ ಕೊಡ್ತೀನಿ. ಕಮ್ಮಿ ರೇಟ್ ಬೇಕಾ ಲೋ ರೇಂಜಲ್ಲಿ ಐತೆ, ಜಾಸ್ತಿ ಬೇಕಾ ಜಾಸ್ತಿ ಇದೆ, ಎರಡು ಕ್ವಾಲಿಟಿ ಇದೆ ನಮ್ಮ ಹತ್ರ.
ಸೊ ಲೋ ರೇಂಜ್ ಬೇಕು ಅಂದರೆ ಲೋ ರೇಂಜಲ್ಲೂ ಕೊಡ್ತೀರಾ? ಓಕೆ Okay sir. Okay.
Plastic bangles Nepali Hindi ಅವ್ರು ಹಾಕ್ತಾರೆ, ಇಷ್ಟೊಂದು ವರ್ಕ್ ಮಾಡಿರೋದು ಚೆನ್ನಾಗಿದೆ.
ಹ್ಞೂ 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 ಸ್ಟೋನ್ ವರ್ಕ್ ಮಾಡಿದ್ದಾರೆ ಮೇಲೆ, ತುಂಬಾ ಚೆನ್ನಾಗಿದೆ ನೋಡಿ.
ಪೂರ್ತಿ ಸೈಜ್ ಮಿಕ್ಸ್ ಬರುತ್ತೆ, red green colour green red ಸಿಗುತ್ತೆ, ಮಿಕ್ಸ್ ಸೈಜಸ್.
ಸೈಜ್ ಮಿಕ್ಸ್ ಬರುತ್ತೆ, colours ಸಿಗುತ್ತಲ್ಲ? ಓಕೆ, ಒಂದು ಬಾಕ್ಸಲ್ಲಿ ಮಿಕ್ಸ್ ಸೈಜ್ ಅವೈಲೇಬಲ್ ಇದೆ. ಎಷ್ಟು ಸರ್ ಇದು?
ಇದು 60 ರೂಪಾಯಿ ಸೆಟ್ ಬೀಳುತ್ತೆ, 60 ರುಪೀಸ್, 60 ರುಪೀಸ್.
ಸೆಟ್ಟು 60 ರೂಪಾಯಿ. ಓಕೆ.
ಮಕ್ಕಳಿಗೆ ಗೋಟ್ ಬೇಕಾ ನೋಡಿ, 5 ರೂಪಾಯಿ ಸ್ಟಾರ್ಟಿಂಗ್ ಇದೆ ಮಕ್ಕಳ ಗೋಟು, 5 ರೂಪಾಯಿ, 6 ರೂಪಾಯಿ, 2 bangles.
ಹಾಂ. ಓಕೆ, ಅಂದರೆ 5 ರೂಪಾಯಿಗೆ 2 ಬ್ಯಾಂಗಲ್ಸ್ ಬರುತ್ತಾ?
All ಸೈಜ್ ಮಿಕ್ಸ್ ಇದೆ, ಕಲರ್ಸು ಸೈಜು ಸಿಗುತ್ತೆ.
ಓ ಸೂಪರ್. ಹಾಂ.
ಇನ್ನು ಬೇರೆ variety ಸಿಗುತ್ತೆ.
So
ಇನ್ನು 10 ರುಪೀಸ್, 12 ರುಪೀಸ್, 15 ರುಪೀಸ್ ಐತೆ.
ಓಕೆ okay sir, okay, ಚೆನ್ನಾಗಿದೆ ನೋಡಿ.
ಸ್ಟಾರ್ಟಿಂಗ್ ರೇಟ್ 5 ರೂಪಾಯಿ ಇದೆ ಅದರಲ್ಲಿ. ಗೋಟ್ ಬ್ಯಾಂಗಲ್ಸ್ನಲ್ಲಿ 5 ರೂಪಾಯಿ ಸ್ಟಾರ್ಟಿಂಗ್ ಇದೆ. ಆಮೇಲೆ ನೋಡಿ plastic bangles ಮೇಲೆ ಗೋಲ್ಡ್ ಇದೆ, 10 ರೂಪಾಯಿ ಪೀಸ್ ಬೀಳುತ್ತೆ, 10 ರೂಪಾಯಿ ಬೀಳುತ್ತೆ ಅದು.
ಹ್ಞೂ ಹ್ಞೂ 10 ರೂಪಾಯಿ ಒಂದು ಪೀಸ್ಗೆ. ಓ ಸೂಪರ್ ಆಗಿದೆ ನೋಡಿ ಬ್ಯಾಂಗಲ್ಸ್. ಇದೆಲ್ಲ ನ್ಯೂ ಕಲೆಕ್ಷನ್ಸು. ಸೊ ಹಬ್ಬ ಹತ್ರ ಬರ್ತಿರೋದ್ರಿಂದ ಯಾರಾದರೂ ರಿಟರ್ನ್ಗೆ ಲಕ್ಷ್ಮಿಗೆ ಏನಾದರೂ ನೀವು ಅಂದರೆ ಪೂಜೆ ಮಾಡ್ತೀರಲ್ವ, ಅವಾಗ ಬಂದ ಮುತ್ತೈದೆಯರಿಗೆ ಕೊಡೋದಕ್ಕೆ ಬೇಕಂದರೆ ಈ ಥರ ಬ್ಯಾಂಗಲ್ಸ್ಗಳು ನೋಡಿ, ರೀಸನಬಲ್ ಪ್ರೈಸಲ್ಲಿ ನಿಮಗೆ ಬ್ಯಾಂಗಲ್ಸ್ ಸಿಗ್ತಾ ಇದೆ.
ಗಾಜಿನ ಬಳೆ ಸೆಟ್ಟು,
ಇದೆಲ್ಲ ಎಷ್ಟು ಸರ್ ಇದು?
ಗಾಜಿನ ಬಳೆ ಇದು ಫುಲ್ ಬಾಕ್ಸ್ ಬೀಳುತ್ತೆ 240 ರೂಪಾಯಿ.
240 ಫುಲ್ ಬಾಕ್ಸ್ ಬರುತ್ತೆ.
ಫುಲ್ ಬಾಕ್ಸು 80 ರುಪೀಸ್ ಸೆಟ್ ಬೀಳುತ್ತೆ. 3 ಸೈಜ್ ಮಿಕ್ಸ್ ಬರುತ್ತೆ, ಟೋಟಲ್ 20 ಕಲರ್ ಸಿಗುತ್ತೆ, 20 ಕಲರ್ಸ್ ಇದೆ.
ಓಕೆ
ಪ್ಲಸ್ ಲ್ಯಾಮಿನೇಷನ್ ಇದೆ, ಲ್ಯಾಮಿನೇಷನ್.
ಓಕೆ, ಇದು ಕೂಡ ಲ್ಯಾಮಿನೇಷನ್ plastic ಬ್ಯಾಂಗಲ್ಸು, ಏನೂ ಆಗಲ್ಲ ಯೂಸ್ ಮಾಡಿದ್ರೆ, ಚೆನ್ನಾಗಿದೆ ನೋಡಿ. ಸೊ ಮೇಲೆ ಏನು ವರ್ಕ್ ಮಾಡಿದ್ದಾರೆ ಅದು ಏನೂ ಆಗಲ್ಲ ಲ್ಯಾಮಿನೇಷನ್ ಆಗಿರೋದ್ರಿಂದ.
ಹಾಂ, ಏನಾಗಲ್ಲ.
ಎಷ್ಟು ಸರ್ ಇದು?
ಇದು 60 ರೂಪಾಯಿ ಜೊತೆ, 60 ರುಪೀಸ್.
ಜೊತೆ 60 ರೂಪಾಯಿ, ಎರಡು ಬಳೆಗೆ 60 ರೂಪಾಯಿ ಆಗುತ್ತೆ.
ಇದು ನೋಡಿ 3 colours mix, red, yellow, green, all size mix ಇದೆ.
Okay. ಹ್ಞೂ ಹ್ಞೂ
4 ಬಳೆ ಇದೆ, 2 ಬಳೆ ಇದೆ, ದಪ್ಪ ಸಿಗುತ್ತೆ, ಸಣ್ಣ ಸಿಗುತ್ತೆ, ಎರಡು ಸಿಗುತ್ತೆ.
ಓಕೆ ಓಕೆ, ಎಷ್ಟು ಸರ್ ಇದು?
ಚೆನ್ನಾಗಿರೋ ಬಳೆ ಇದೆ. 4 ಬಳೆ 30 ರೂಪಾಯಿ, 30 ರುಪೀಸ್.
4 ಬಳೆ ಬರೀ 30 ರೂಪಾಯಿ. ಸೂಪರ್, ತುಂಬಾ ಚೆನ್ನಾಗಿದೆ ಕಲರ್ಸ್ ಎಲ್ಲ.
plastic bangles ಇದೆ, ರೆಡ್ ಗ್ರೀನ್ ಸಿಗುತ್ತೆ, 60 ರೂಪಾಯಿ ಸೆಟ್,
ಹಾಂ ಹಾಂ, 60 ರೂಪಾಯಿ. ವಾವ್, ಬರೀ 60 ರೂಪಾಯಿ ನೋಡಿ, ತುಂಬಾ ಚೆನ್ನಾಗಿದೆ ಗ್ರೀನ್ ಬ್ಯಾಂಗಲ್ಸು.
60 ರೂಪಾಯಿ.
ಇದು ಕೂಡ ಮೇಲೆ ಸ್ಟೋನ್ ವರ್ಕ್ ಮಾಡಿರುವಂಥದ್ದು, ಬ್ಯೂಟಿಫುಲ್ ಆಗಿದೆ.
ಗ್ರೀನು ರೆಡ್ ಎರಡು ಕಲರ್ಸ್ ಇದೆ.
ಓಕೆ, ಗ್ರೀನು ರೆಡ್ ಕಲರ್ ಸಿಗುತ್ತೆ. ಇದು ಯಾವುದು?
ಇದು plastic bangles ಇದೆ, ರೆಡ್ ಗ್ರೀನ್ ಇದೆ, ಆಲ್ ಸೈಜ್ ಮಿಕ್ಸ್ ಬರುತ್ತೆ, 60 ರೂಪಾಯಿ ಸೆಟ್, 240 ರುಪೀಸ್ ಬಾಕ್ಸು.
ಓಕೆ. ಹಾಂ ಹಾಂ. ಓಕೆ
ಫಸ್ಟ್ ಬೇಕಷ್ಟು ಸಿಗುತ್ತೆ. ಇವಾಗ ಫುಲ್ ಸೆಲ್ಲಿಂಗ್ ಇದೆ ಇದು, ರೆಡ್ ಆ್ಯಂಡ್ ಗ್ರೀನ್ ಅವೈಲೇಬಲ್.
ಓಕೆ, ಸೊ ಎಷ್ಟು ಕ್ವಾಂಟಿಟಿ ಬೇಕಾದರೂ ಅವೈಲೇಬಲ್ ನಿಮ್ಮ ಹತ್ರ, ಫುಲ್ ಸ್ಟಾಕ್ ಅವೈಲೇಬಲ್ ಇದೆ.
ಹಾಂ, 100 ಬಾಕ್ಸ್ ಬೇಕಾ ಸಿಗುತ್ತೆ, ಕಸ್ಟಮರ್ ಎಷ್ಟು ಬಾಕ್ಸ್ ಬೇಕಾ ಅಷ್ಟು ಬಾಕ್ಸ್ ಕೊಡ್ತೀನಿ.
ಓಕೆ ಸರ್.
ಇದು ನಮ್ಮದು ಆಲ್ ಮ್ಯಾನುಫ್ಯಾಕ್ಚರ್ ಇದೆ, ಅಷ್ಟು ಆನ್ ಮ್ಯಾನುಫ್ಯಾಕ್ಚರ್ ಐಟಮ್ ಇದೆ ಅದು.
ಓಕೆ ಸರ್. ಹಾಂ, ಓನ್ ಮ್ಯಾನುಫ್ಯಾಕ್ಚರಿಂಗ್ದಾ? ಓಕೆ, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಇದು 60 ರೂಪಾಯಿ, 45 ರೂಪಾಯಿ, 50 ರೂಪಾಯಿ, 55 ರೂಪಾಯಿ, ಪ್ರೈಸಸ್ ಡಿಫ್ರೆಂಟ್ ಇರುತ್ತೆ.
60 ರೂಪಾಯಿ. ಓಕೆ, ಇದರಲ್ಲೂ ಕ್ವಾಲಿಟಿ ವೈಸು ಪ್ರೈಸಸ್ ಡಿಪೆಂಡ್ ಆಗಿರತ್ತಾ? Okay sir.
ಹಾಂ, 6 ಬಳೆ ಸೆಟ್ ಇದೆ, 4 ಬಳೆ ಇದೆ, 2 ಬಳೆ ಇದೆ, ಫುಲ್ ಸಿಗುತ್ತೆ ವೆರೈಟಿ.
Glass bangles. ಹ್ಞೂ ಹ್ಞೂ ಓಕೆ, Sizes colours available.
ಕಲರ್ ಸಿಗುತ್ತೆ, light dark green red.
ಎಷ್ಟು ಸರ್ ಪ್ರೈಸು?
ಇದು ಪ್ರೈಸ್ ಬೀಳುತ್ತೆ 120 ರೂಪಾಯಿ ಒಂದು ಸೆಟ್, ಒಂದು ಸೆಟ್ ಬೀಳುತ್ತೆ.
120 ರೂಪಾಯಿ ಒಂದು ಸೆಟ್ ಆಗುತ್ತೆ. ಓಕೆ ನೋಡಿ, ಈ ಥರ ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ.
480 ಬಾಕ್ಸು, ಲೈಟ್ ಡಾರ್ಕ್ ಕಲರ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ. ಬೇರೆ ಭಾಳ ವೆರೈಟಿ ಇದೆ.
ಓಕೆ ಓಕೆ, 4 ಬ್ಯಾಂಗಲ್ಸ್ ಇದು plastic bangles ಅಲ್ವಾ?
ಈಗ 4 ಬ್ಯಾಂಗಲ್ಸ್ ಇದೆ, 4 ಬ್ಯಾಂಗಲ್ಸ್ ಪ್ಲಾಸ್ಟಿಕ್ಕು. ಅದರಲ್ಲಿ 40 ರುಪೀಸ್ ಸ್ಟಾರ್ಟಿಂಗ್ ರೇಟ್ ಇದೆ.
ಓಕೆ, 40 ರೂಪಾಯಿ ಸ್ಟಾರ್ಟಿಂಗು.
ಹಾಂ, 40, 45, 60, 55.
ಸೊ ಇದರಲ್ಲೂ ಕ್ವಾಲಿಟಿ ವೈಸು ಪ್ರೈಸಸ್ ಇದೆಯಾ?
ಅದರಲ್ಲಿ ಕ್ವಾಲಿಟಿ ವೈಸ್ ಪ್ರೈಸಸ್ ಮೇಲೆ ಡಿಸೈನ್ ಮೇಲೆ ಡಿಫ್ರೆಂಟ್ ಆಗಿದೆ ರೇಟು.
ಓಕೆ, ಇದು ಸೇಮ್ ಪ್ರೈಸಾ? 40 ರುಪೀಸಿಂದ ಸ್ಟಾರ್ಟ್ ಆಗುತ್ತಾ?
Same 40 rupees starting rate ಆಗುತ್ತೆ.
ಚೆನ್ನಾಗಿರೋ ಕ್ವಾಲಿಟಿ ಬಳೆ.
ಓಕೆ, ಚೆನ್ನಾಗಿದೆ ನೋಡಿ. ಈ ಥರ ಬಾಕ್ಸ್ ಪ್ಯಾಕಿಂಗ್ ಬಂದ್ಬಿಡುತ್ತೆ, ಚೆನ್ನಾಗಿದೆ.
ಬೇಕಾ ನೋಡಿ, ಮಿಟ್ಟಿ ಬ್ಯಾಂಗಲ್ಸ್ ಮಲ್ಟಿ ಕಲರ್ಸ್ ಇದೆ, ಹೋಲ್ ಸೈಜ್ ಮಿಕ್ಸ್ ಬರುತ್ತೆ.
ಮಲ್ಟಿ ಕಲರಲ್ಲಿ ಮಿಟಿ ಬ್ಯಾಂಗಲ್ಸು.
ಮಿಟ್ಟಿ ಬ್ಯಾಂಗಲ್ಸ್, ಲಾಕ್ ಬ್ಯಾಂಗಲ್ಸ್ ಕೇಳ್ತಾರೆ.
ವಾವ್, ಚೆನ್ನಾಗಿದೆ ನೋಡಿ.
ಲಾಕ್ ಬ್ಯಾಂಗಲ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ.
ಹಾಂ ಹಾಂ ಓಕೆ ಓಕೆ, ಎಷ್ಟು ಸರ್ ಇದು?
ಇದು ನಾಲ್ಕು ಬಳೆ 60 ರೂಪಾಯಿ.
ನಾಲ್ಕು ಬಳೆ 60 ರೂಪಾಯಿ. ಒಂದು ರೋಲು 360 rupees.
360 Box.
Okay.
Bangles ಬೇಕಾ ನೋಡಿ, ಗ್ರೀನು ರೆಡ್ ಸಿಗುತ್ತೆ.
ಹಾಂ ಹಾಂ ಓಕೆ, ನಾಲ್ಕು ಬಳೆ ಬರೀ 30 ರೂಪಾಯಿ.
ನಾಲ್ಕು ಬಳೆ 30 ರೂಪಾಯಿ, 30 ರುಪೀಸ್ ಬರೀ.
ಸೂಪರ್ ಆಗಿದೆ ನೋಡಿ.
ಬರೀ 30.
ಒಂಥರ raindrop bangles ಥರನೇ ಇದೆ, ತುಂಬಾ ಚೆನ್ನಾಗಿದೆ.
ಆ ಥರ ನಾಲ್ಕು ನಾಲ್ಕು ಬಳೆ ನೋಡಿ.
plastic bangles ನಾಲ್ಕು ಬಳೆ, ಇದು ಕೂಡ ಚೆನ್ನಾಗಿದೆ. ಎಷ್ಟು ಸರ್ ಇದು?
ನಾಲ್ಕು ಬಳೆ 60 ರೂಪಾಯಿ, 60 ರುಪೀಸ್.
60 ರೂಪಾಯಿ. ನಾಲ್ಕು ಬಳೆ 60 ರೂಪಾಯಿ. ಓ, ಬರೀ 60 ರೂಪಾಯಿಗೆ ತುಂಬಾ ಬ್ಯಾಂಗಲ್ಸ್ ಕಲೆಕ್ಷನ್ ಸಿಗುತ್ತೆ ನೋಡಿ.
ಇದು ನೋಡಿ, plastic bangles ಇದೆ, ಲ್ಯಾಮಿನೇಷನ್ ಇದೆ.
ಹಾಂ,
ಒಂದು ಸೆಟ್ 75 ರೂಪಾಯಿ ಬೀಳುತ್ತೆ, 75 ರುಪೀಸ್ ಬೀಳುತ್ತೆ.
75 ರುಪೀಸು ಒಂದು ಸೆಟ್ಟು.
ಆರು ಬಳೆ.
ಹಾಂ,
ಇನ್ನು ಕಲರ್ಸ್ ಇದೆ. ಒಂದು ಬಾಕ್ಸ್ ಸೈಜ್ ಮಿಕ್ಸಿಂಗ್ ಬರುತ್ತೆ.
ಓಕೆ Okay sir.
ಪೂರ್ತಿ ವೆರೈಟಿ ಸಿಗುತ್ತೆ. lamination With lamination.
Sir Colour ಎರಡೇ ಕಲರ್ ಬರೋದು?
ಕಲರ್ಸ್ ಬರುತ್ತೆ ಬೇರೆ, ಭಾಳ ಕಲರ್ಸ್ ಬರುತ್ತೆ.
ಇನ್ನೂ ಬರುತ್ತಾ? Super.
Red ನಾಲ್ಕು ಕಲರ್ಸ್ ಸಿಗುತ್ತೆ.
Okay, red maroon green ಎಲ್ಲ ಸಿಗುತ್ತಂತೆ. ಓ, ಇದೊಂಥರ ಮಿರರ್ ಟೈಪ್ ಇದೆ ನೋಡಿ ಬ್ಯಾಂಗಲ್ಸ್, ಬ್ಯೂಟಿಫುಲ್ ಆಗಿದೆ. ಎಷ್ಟು ಸರ್ ಇದು?
ನಾಲ್ಕು ಬಳೆ 60 ರೂಪಾಯಿ, 60 ರುಪೀಸ್.
ನಾಲ್ಕು ಬಳೆ ಬರೀ 60 ರೂಪಾಯಿ ಅಂತೆ. ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ಸೊ ಇದರಲ್ಲಿ ಮಿಕ್ಸ್ ಸೈಜ್ ಬರುತ್ತಾ?
ಹಾಂ, ಮಿಕ್ಸಿಂಗ್ ಸೈಜ್ ಬರುತ್ತೆ. ಗ್ರೀನು ರೆಡ್ ಸಿಗುತ್ತೆ, ಮಿಕ್ಸಿಂಗ್ ಸೈಜ್ ಬರುತ್ತೆ.
ಓಕೆ ಓಕೆ, ಚೆನ್ನಾಗಿದೆ.
ಆಮೇಲೆ ನೇಪಾಳಿ, ಬಂಗಾಲಿಶ್ ಯಾರು ಇರುತ್ತೆ ಅವ್ರು ಕೇಳ್ತಾರೆ, ರೆಡ್ ಅಂಡ್ ವೈಟ್ ಬಳೆ ಬೇಕಾದ್ರೆ ಸಂಕ ಬಳೆ ಕೇಳ್ತಾರೆ.
ಶಂಖ ಬಳೆ.
ಹಾಂ, ಲ್ಯಾಮಿನೇಷನ್ ವಿತ್ ಲ್ಯಾಮಿನೇಷನ್ ಇದೆ.
ಹಾಂ, ಲ್ಯಾಮಿನೇಷನು.
ಅರ್ಧ ಅರ್ಧ ಐಟ ವೈಟ್ ಮೇಲೆ ಗೋಲ್ಡ್ ಬರುತ್ತೆ. ಶೈನಿಂಗು ಶೈನಿಂಗ್ ಹೋಗಲ್ಲ, ಚೆನ್ನಾಗಿರುತ್ತೆ.
ಹ್ಞೂ ಹಾಂ, ಎಷ್ಟು ಸರ್ ಇದು?
ಸ್ಟಿಚ್ ಮಾಡಿದ್ರೆ ಏನಾಗಲ್ಲ. ಇದು 55 ರುಪೀಸ್, 55 ರೂಪಾಯಿ ಬರುತ್ತೆ. ಹಾಂ, ಜೊತೆ ಟೂ ಬ್ಯಾಂಗಲ್ಸ್.
55 ರೂಪಾಯಿ ಟೂ ಬ್ಯಾಂಗಲ್ಗೆ. ಓಕೆ
ಅದರಲ್ಲಿ ಆರು ಬಳೆ ಸೆಟ್ ಬರುತ್ತೆ, ಎರಡು ಬಳೆ ಸಿಗುತ್ತೆ, ನಾಲ್ಕು ಬಳೆ ಸಿಗುತ್ತೆ. ಭಾಳ variety ಇದೆ.
okay, 2 bangles, 4 bangles, 6 bangles.
All ಸಿಗುತ್ತೆ.
Okay okay okay.
ಭಾಳ ವೆರೈಟಿ, ಫುಲ್ ವೆರೈಟಿ ಇದೆ. ನಮ್ಮ ಹತ್ರ ಟೋಟಲ್ 50 ವೆರೈಟಿ ಇದೆ ಇದ್ರಲ್ಲಿ.
ಹ್ಞೂ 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 ಓಕೆ ಸರ್.
ಬೇರೆ ಬೇರೆ ಡಿಸೈನ್ಸ್, ಪ್ಯಾಟರ್ನ್ಸ್. ಬೇಕು ಈ ಥರ ಪ್ಯಾಕಿಂಗ್ 30 ರೂಪಾಯಿ ಜೊತೆ, 30 ರುಪೀಸ್.
30 ರುಪೀಸು 2 ಬ್ಯಾಂಗಲ್ಗೆ ಬರೀ 30 ರೂಪಾಯಿ ಇದು.
ಹಾಂ, 30 ರೂಪಾಯಿ ಲ್ಯಾಮಿನೇಷನ್.
ಇದು ಕೂಡ ಲ್ಯಾಮಿನೇಷನ್ ಬ್ಯಾಂಗಲ್ಸು, ಏನೂ ಆಗೋದಿಲ್ಲ. ಸೊ ಒಳಗಡೆ ಏನು ಗೋಲ್ಡ್ ವರ್ಕ್ ಮಾಡಿದಾರಲ್ಲ, ಸೊ ಏನೂ ಆಗಲ್ಲ ವಾಶ್ ಮಾಡಿದ್ರೆ. ಚೆನ್ನಾಗಿದೆ ಲ್ಯಾಮಿನೇಷನ್. ಎಷ್ಟು ಸರ್ ಇದು?
ಇದು 30 ರೂಪಾಯಿ ಜೊತೆ, 30 ರುಪೀಸ್.
ಜೊತೆ 30 ರೂಪಾಯಿ.
ಹಾಂ, ಈ ಥರ ರೆಡ್ ಆ್ಯಂಡ್ ವೈಟ್ ಮಿಕ್ಸ್ ಬೇಕಾ?
ಓಕೆ,
Red and white mix.
Red and white mix ಇರುವಂಥ ಬ್ಯಾಂಗಲ್ಸು.
ಹಾಂ, 15 ರೂಪಾಯಿ, 10 ರೂಪಾಯಿ, 12 ರೂಪಾಯಿ.
ಸೊ ಇದು ಎಷ್ಟು ಬ್ಯಾಂಗಲ್ ಬರುತ್ತೆ ಸರ್?
ಇದು ಒಂದು ಬಳೆ, ಒಂದು ರೆಡ್ ಒಂದು ವೈಟ್ ತೊಗೊಳ್ತಾರೆ ಜಾಸ್ತಿನ.
ಓ, ಒಂದು ರೆಡ್ಡು ಒಂದು.
ವೈಟು 10 ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಇದೆ.
ಓಕೆ, ಎಷ್ಟು? ಒಂದು ಸಿಂಗಲ್ ಬಳೆಗೆ 10 ರೂಪಾಯಿನಾ?
ಹಾಂ, ಎರಡು ಬಳೆ, ಒಂದು ರೆಡ್ ಒಂದು ವೈಟ್ 10 ರೂಪಾಯಿ, 10 ರೂಪಾಯಿ, 12 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 75 ರೂಪಾಯಿ ಡಜನ್ ಬೀಳುತ್ತೆ, 75 ರುಪೀಸ್.
ಎರಡು ಬಳೆಗೆ 10 ರೂಪಾಯಿ. ಹ್ಞೂ, 75 ರೂಪಾಯಿ ಒಂದು ಡಜನು ಗಾಜಿನ ಬ್ಯಾಂಗಲ್ಸ್ ಇದೆಲ್ಲ. 2.4 ಇದು ಸೈಜು. ಇದರಲ್ಲೂ ನಿಮಗೆ ಎಲ್ಲ ಕಲರ್ಸ್ ಮತ್ತು ಸೈಜಸ್ ಕೂಡ ಅವೈಲಬಲ್ ಇದೆ. ಎಷ್ಟು ಸರ್ ಇದು ಒಂದು ಡಜನ್ಗೆ?
ಒಂದು ಡಜನ್ 75 ರೂಪಾಯಿ, 75.
75 ರೂಪಾಯಿ ಅಷ್ಟೇ. ಚೆನ್ನಾಗಿದೆ.
ಇದು ನೋಡಿ, ನಾಲ್ಕು ಬ್ಯಾಂಗಲ್ಸ್.
ನಾಲ್ಕು ಬ್ಯಾಂಗಲ್ ಬರುತ್ತೆ, 40 ರೂಪಾಯಿ ಓನ್ಲಿ.
ಹಾಂ, 40 ರೂಪಾಯಿ ಬೀಳುತ್ತೆ. ಮೂರು ಸೈಜ್ ಮಿಕ್ಸ್ ಬರುತ್ತೆ, ಕಲರ್ಸ್ ಸಿಗುತ್ತೆ, ಟೋಟಲ್ 20 ಕಲರ್ಸ್.
ನಾಲ್ಕು ಬ್ಯಾಂಗಲ್ಗೆ 40 ರೂಪಾಯಿನಾ?
ಹಾಂ, 40 ರೂಪಾಯಿ ಬೀಳುತ್ತೆ.
ಓ ಸೂಪರು. ಸೊ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲಬಲ್ ಇದೆ, ಕಲರ್ಸ್ ಕೂಡ ಅವೈಲಬಲ್ ಇದೆ, ಸೈಜ್ ಕೂಡ ಸಿಕ್ಕತ್ತೆ. ಸೊ ಇದು ರೈನ್ ಡ್ರಾಪ್ ಬ್ಯಾಂಗಲ್ಸಾ?
ರೇನ್ ಡ್ರಾಪ್ ಬ್ಯಾಂಗಲ್ಸು, ಇದು ಸೂಪರ್ ಸೆಲ್ಲಿಂಗ್ ಇದೆ.
ಹ್ಞೂ, ಓಕೆ, 55 rupees per dozen.
55 ರೂಪಾಯಿ dozen, 55 rupees dozen ಸಿಗುತ್ತೆ ನಿಮ್ಮ ಹತ್ರ.
ಓಕೆ, ತುಂಬಾ ಚೆನ್ನಾಗಿದೆ, ಸೂಪರು.
ಬೇರೆ ಬೇರೆ ಕ್ವಾಲಿಟಿ. ಇನ್ನೂ ಕಾಸ್ಟ್ಲಿ ಬೇಕಾ?
ಹಾಂ, ಓಕೆ, ಸೊ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
60, 65, 75 ಸಿಗುತ್ತೆ. ಆ ಕ್ವಾಲಿಟಿ ಮೇಲೆ ಡಿಪೆಂಡ್, ರೇಟ್ ಡಿಪೆಂಡ್ ಆಗುತ್ತೆ.
Okay sir.
Colours mix,
ನಾಲ್ಕು ಬಳೆಗೆ 35 ರೂಪಾಯಿ ಈ ಥರ ಬರುತ್ತೆ. so 4 bangles metal ಇದು.
metal bangles, ಮೆಟಲ್ಸ್, all size mix ಬರುತ್ತೆ, ಆಲ್ ಕಲರ್ಸ್ ಮಿಕ್ಸ್ ಬರುತ್ತೆ.
ಓ ಸೂಪರ್ ಆಗಿದೆ sir, ಕಲರ್ಸ್ ಎಲ್ಲ ಚೆನ್ನಾಗಿದೆ.
ಬರೀ ರೆಡ್ ಸಿಗುತ್ತೆ, ಬರೀ ಗ್ರೀನ್ ಸಿಗುತ್ತೆ.
ಓಕೆ ಓಕೆ, ಬರೀ ಒಂದೇ ಕಲರ್ ಬೇಕಾ ಅಥವಾ ಮಲ್ಟಿ ಕಲರು ಬೇಕಾ ನಿಮಗೆ ಮಿಕ್ಸು? ಅದು ಕೂಡ ಸಿಗುತ್ತೆ, ಸೈಜ್ ಕೂಡ ಅವೈಲಬಲ್ ಇದೆ.
ಮುತ್ತಿನ ಬ್ಯಾಂಗಲ್ಸ್ ಇದೆ.
ಮುತ್ತಿನ ಬ್ಯಾಂಗಲ್ಸಾ?
ಎಂಟು ಬ್ಯಾಂಗಲ್ಸ್ ಬರುತ್ತೆ, 120 ರೂಪಾಯಿ.
ಓಕೆ, 8 ಬ್ಯಾಂಗಲ್ಗೆ 120 ರೂಪಾಯಿ.
120. ಹಾಂ, ಒಳಗಡೆ ಬ್ರಾಸ್ ಬರುತ್ತೆ, ಒಳ್ಳೆ ಕ್ವಾಲಿಟಿ ಇದೆ.
ಒಳ್ಳೆ ಕ್ವಾಲಿಟಿ.
ಗೋಲ್ಡು ವೈಟ್ ಎರಡು ಕಲರ್ಸ್ ಇದೆ. ಒಂದು ಬಾಕ್ಸ್ನಲ್ಲಿ ಸೈಜ್ ಮಿಕ್ಸ್ ಬರುತ್ತೆ.
ಓಕೆ, ಗೋಲ್ಡ್ ವೈಟು ಎರಡು ಕಲರ್ ಬರುತ್ತಾ?
ಹಾಂ, ಸೈಜಸ್ ಮಿಕ್ಸಿಂಗ್ ಬರುತ್ತೆ, ಕಲರ್ ಸಿಗುತ್ತೆ gold white.
ಓಕೆ, ಹಾಂ ಹಾಂ, Okay sir.
Dozen packing ಬರುತ್ತೆ.
ಕುಂದನ್ ಬ್ಯಾಂಗಲ್ಸು ಒಂದು ಡಜನ್ ಪ್ಯಾಕಿಂಗ್ ಬರುತ್ತೆ. ಎಷ್ಟು ಸರ್ ಒಂದು ಡಜನ್ಗೆ?
ಡಜನ್ 120 ರೂಪಾಯಿ ಬೀಳುತ್ತೆ.
120 ರೂಪಾಯಿ ಅಷ್ಟೇನಾ?
ಹಾಂ, 480 ರೂಪಾಯಿ ಫುಲ್ ಬಾಕ್ಸ್.
ಸೂಪರು. ಓ ತುಂಬಾ ಚೆನ್ನಾಗಿದೆ. ಇದರಲ್ಲೂ ಕೂಡ ನಿಮಗೆ ಸೈಜಸ್ ಬರುತ್ತೆ ಮಿಕ್ಸು.
ಆಲ್ ಸೈಜ್ ಮಿಕ್ಸ್ ಬರುತ್ತೆ.
ಬ್ಲ್ಯಾಕು, ಗೋಲ್ಡು, ಸಿಲ್ವರು 2 ಡಜನ್ ಕಟ್ಟು 60 ರೂಪಾಯಿ ಬೀಳುತ್ತೆ, 60 ರುಪೀಸ್.
ಹ್ಞೂ ಹ್ಞೂ ಮೆಟಲ್ ಬ್ಯಾಂಗಲ್ಸು 60 ರೂಪಾಯಿ 1 ಡಜನಾ?
2 dozens, 2 dozen, 1 dozen.
2 dozen ಬರುತ್ತಾ? ಓ, 60 ರುಪೀಸ್ಗೆ 2 ಡಜನು, ಸೂಪರು, ಚೆನ್ನಾಗಿದೆ.
1 ಡಜನ್ ಬೇಕಾ 20 ರೂಪಾಯ್ದು ಐತೆ, ಸಿಗತ್ತೆ.
20 ರೂಪಾಯಿದು 1 ಡಜನ್ಗೆ ಸಿಕ್ಕತ್ತೆ ಇದೇ ಥರದ್ರಲ್ಲಿ.
ಹಾಂ, ಇದೇ ಥರ ಸೇಮ್ ಮೆಹಂದಿ, ಬ್ಲ್ಯಾಕು, ಗೋಲ್ಡು, 5-6 ಕಲರ್ ಸಿಗುತ್ತೆ.
ಓಕೆ ಓಕೆ, ಬೇರೆ ಬೇರೆ ಕಲರ್ಸ್ ಸಿಗುತ್ತಾ? 5-6 ಕಲರು.
ಸೈಜ್ ಆಲ್ ಮಿಕ್ಸ್ ಇದೆ ನೋಡಿ, 28, 26, 24.
ಓಕೆ ಓಕೆ ಸರ್, 4 ಬಳೆಗೆ 75 ರೂಪಾಯಿ.
35 ರೂಪಾಯಿ ಬೀಳುತ್ತೆ, 75.
ಓ, ಚೆನ್ನಾಗಿದೆ ನೋಡಿ, plastic bangles ಸೂಪರ್ ಆಗಿದೆ.
ಹಾಂ, ಚೆನ್ನಾಗಿರೋ ಕ್ವಾಲಿಟಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ.
ಇದು ಮೇಲೆ ನಿಮಗೆ ಸ್ಟೋನ್ ವರ್ಕ್ ಮಾಡಿರೋಂಥದ್ದು ಚೆನ್ನಾಗಿದೆ. 75 ರೂಪಾಯಿ.
75 ರೂಪಾಯಿ. ಕಲರ್ ಸಿಗುತ್ತೆ ಅದರಲ್ಲಿ, green, red, maroon, green, blue, multi all colour ಸಿಗುತ್ತೆ.
colour ಸಿಗತ್ತಾ? Green, red, maroon. Okay.
Plastic bangles 6 ಬಳೆ ಸೆಟ್ ಬರುತ್ತೆ, ಗ್ರೀನು ರೆಡ್ ಸಿಗುತ್ತೆ.
ಹ್ಞೂ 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 ಹ್ಞೂ
60 ರೂಪಾಯಿ ಸೆಟ್ಟು. ಮೇಲಿಂದ ಗೋಲ್ಡ್ ಹೋಗಲ್ಲ, 6 ಮಂತ್ ವರ್ಷ ಏನಾಗಲ್ಲ.
ಓ, ಸೆಟ್ 60 ರೂಪಾಯಿ.
6 ಬ್ಯಾಂಗಲ್ 60 ರೂಪಾಯಿ ಸೆಟ್ ಬೀಳುತ್ತೆ.
6 ಬ್ಯಾಂಗಲು 60 ರೂಪಾಯಿ. ಸೊ ಮೇಲೆ ಏನು ಗೋಲ್ಡ್ ಮಾಡಿದಾರಲ್ಲ ಅದು ಏನೂ ಆಗಲ್ಲಂತೆ, ಚೆನ್ನಾಗಿದೆ, ವಾಷಬಲ್. ಓಕೆ, ಈಗ ಏನು ತೋರಿಸ್ತಾ ಇದ್ದೀವಿ ಇದೆಲ್ಲ ಕಂಪ್ಲೀಟ್ ಹೋಲ್ಸೇಲು. ಸೊ ನೀವು ಶಾಪಿಗೆ ಬಂದರೆ 6, 7 ಆ ಥರ ಬಂಡಲ್ ಜಾಸ್ತಿ ತೊಗೊಂಡ್ರೆ ಮಾತ್ರ ಕೊಡ್ತಾರೆ.
ಹಾಂ, ಒಂದು ಬಂಡಲ್ ಆ್ಯಡ್ ಮಾಡಿ.
ಕೊರಿಯರ್ಗಾದರೆ 3-5 thousand to 10,000 bill ಮಾಡಬೇಕಾಗತ್ತೆ. ಹಾಗಿದ್ರೆ ಕೊರಿಯರ್ ಮಾಡ್ತಾರೆ ಫ್ರೆಂಡ್ಸ್. ಸೊ ರೀಟೇಲ್ ಇರೋದಿಲ್ಲ.
ಹಾಂ, ಓನ್ಲಿ, ಹಾಂ,
ನಿಮ್ಗೆ ಬೇಕು ಅಂದರೆ ಏನಾದರೂ ಫಂಕ್ಷನ್ಸ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಒಂದು 6 ಬಂಡಲ್ಲು ಅಥವಾ 5 ಡಜನು ಆ ಥರ, ಸಾರಿ 5 ಬಂಡಲ್ಸು ಈ ಥರ ತೊಗೋಬೋದು.
ಓನ್ಲಿ ಫಾರ್ ಹೋಲ್ಸೇಲ್ ಶಾಪ್ಗೆ ಮಾತ್ರ.
ಓಕೆ, ರೀಸೆಲರ್ಸ್ಗೆ ಮಾತ್ರ ನೀವು ಜಾಸ್ತಿ ಸಪ್ಲೈ ಮಾಡ್ತೀರಾ.
ಅವ್ರ ಕಸ್ಟಮರು ನೋಡಿ, ನಮ್ಮದು ನಂಬರ್ ಇದೆ 7676074273.
Okay Okay.
ಈ ನಂಬರ್ಗೆ ಅವ್ರು ಫೋನೇ ಮಾಡಬೇಡ, ಬರೀ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ಹಾಕಿ ಕಳಿಸ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಹೋಲ್ಸೇಲ್ ಶಾಪ್ ಇದೆ ಅಥವಾ ನಾನು ಅವ್ರಿಗೆ ಫೋಟೋ ಕಳಿಸ್ತೀನಿ, ಐಟಮ್ ವೆರೈಟಿ ಕಳಿಸ್ತೀನಿ, ರೇಟ್ ಹೇಳ್ತೀನಿ, ಐಟಮ್ ಇಷ್ಟ ಮಾಡ್ತೀನಿ.
ಓಕೆ ಓಕೆ. ಸೊ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ, ನಿಮಗೆ ಬೇರೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ,
ಸೊ ಇದೆಲ್ಲ ಮಕ್ಕಳದಲ್ಲ ಸರ್, ಮೆಟಲ್ ಬ್ಯಾಂಗಲ್ಸಾ?
ಮೆಟಲ್ಸ್ ಮಕ್ಕಳಿಗೆ ದೊಡ್ಡವ್ರಿಗೆ ಹೋಲ್ ಸಿಗುತ್ತೆ.
ಓಕೆ, ಎಷ್ಟು ಸರ್ ಇದು?
ಒಂದು ಪೀಸ್ 30 ರೂಪಾಯಿ ಬೀಳುತ್ತೆ, 30 ರುಪೀಸ್ ಬೀಳುತ್ತೆ ಅಷ್ಟೇ.
ಅದು ಒಂದು ಸೆಟ್ಟು 30 ರೂಪಾಯಿ ಅಷ್ಟೇನಾ?
30 ರೂಪಾಯಿ, 2 ಡಜನ್ 30 ರೂಪಾಯಿ ಬೀಳುತ್ತೆ.
ಸೂಪರು, ಚೆನ್ನಾಗಿದೆ. ಸೊ ಹೊರಗಡೆ ನೀವು ಆರಾಮಾಗಿ ಒಂದು 100 ರುಪೀಸ್ ಸೇಲ್ ಮಾಡ್ಕೋಬೋದು.
ಇದು ನೋಡಿ 32 ರೂಪಾಯಿ, 32 ರುಪೀಸ್.
32 ರುಪೀಸ್ ಒಂದು ಸೆಟ್ಟು.
18 ಕಲರ್ಸ್. ಹಾಂ, 18 ಕಲರ್ಸ್.
18 ಕಲರ್ ಅವೈಲೇಬಲ್ ಇದೆ ಒಂದು ಬಾಕ್ಸಲ್ಲಿ.
ಹಾಂ, ಸೈಜಸ್ ಸಿಗುತ್ತೆ, Colours.
ಓಕೆ, ಎಷ್ಟಿದು?
32 full box 5 set, 32 rupees only for all quality, all size mix ಇರುತ್ತೆ.
32 rupees. ಓ, super ಆಗಿದೆ, ಚೆನ್ನಾಗಿದೆ ನೋಡಿ. ಓಕೆ, Velvet bangles.
ಬ್ಯಾಂಗಲ್ಸ್ ಬೇಕಾ? Velvet bangles. ಹಾಂ, ಒಂದು ಬಾಕ್ಸ್ನಲ್ಲಿ 6 ಕಲರ್ಸ್ ಮಿಕ್ಸ್ ಇದೆ. ಸೈಜಸ್ ಸಿಕ್ಸ್ ದೊಡ್ಡದು ಮಿಕ್ಸ್ ಬರುತ್ತೆ.
ಓಕೆ.
ಮಕ್ಕಳಿಗೆ ಸಿಗುತ್ತೆ, ದೊಡ್ಡವ್ರಿಗೆ ಸಿಗುತ್ತೆ, ಇನ್ನು ಬೇರೆ ಡಿಸೈನ್ಸ್ ಸಿಗುತ್ತೆ.
ಹ್ಞೂ ಹ್ಞೂ ಸೊ ವೆಲ್ವೆಟಲ್ಲಿ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲ ಕಡೆ ಎಲ್ಲ ಸೈಜಸ್ ಅವೈಲೇಬಲ್ ಇದೆ.
ಎಲ್ಲ ಆಲ್ ಸೈಜ್ ಅವೈಲೇಬಲ್ ಇದೆ. ಮಕ್ಕಳಿಗೆ ಐತೆ, ಚಿಕ್ಕವ್ರಿಗೆ ಬೇಕಾ? ಚಿಕ್ಕವ್ರಿಗೆ ಇದೆ.
ಸೊ ಮಕ್ಕಳಿಗೂ ಸಿಗುತ್ತೆ ಈ ಥರ ಮೆಟಲ್ ಬ್ಯಾಂಗಲ್ಸು, ಸಿಂಗಲ್ ಕಲರ್ ಇದೆಲ್ಲ.
ಹಾಂ, ಸಿಂಗಲ್ ಕಲರ್ ಸೆಟ್ ಬೇಕಾ? ಸೆಟು, ಚೂಡಿ ಬೇಕಾ ಚೂಡಿ, ಆಲ್ ಸೈಜ್ ಆ ಥರ.
ಸೆಟ್ ಕೂಡ ಸಿಗುತ್ತೆ ನೋಡಿ, ಈ ಥರ ಗೋಲ್ಡ್ ಮಿಕ್ಸ್ ಇರೋದು ತುಂಬಾನೇ ಚೆನ್ನಾಗಿದೆ.
ಈ ಮಕ್ಕಳಿಗೆ ಬೇಕಾ? ಮಕ್ಕಳಿಗೆ ನೋಡಿ, ರೆಂಟ್ರೋ ಮಕ್ಕಳ ಸೈಜ್ ಬಂದಿದೆ.
ಓಕೆ, ರೈನ್ ಡ್ರಾಪಲ್ಲಿ ಮಕ್ಕಳಿಗೂ ಬಂದಿದೆಯಾ ಸರ್?
ಹಾಂ, ಮಕ್ಕಳಿಗೆ ಬಂದಿದೆ.
ಸೂಪರ್ ಆಗಿದೆ ನೋಡಿ, ರೈನ್ ಡ್ರಾಪಲ್ಲಿ ಮಕ್ಕಳಿಗೂ ಬಂದಿದೆ. ಎಷ್ಟು ಸರ್ 1 ಡಜನು? ಎಷ್ಟು?
ಇದು 55 ರೂಪಾಯಿ, 55.
55 ರೂಪಾಯಿ.
ಹಾಂ, ಆಲ್ ಕಲರ್ಸ್ ಐಟಮ್ ಇದೆ.
ಸೂಪರ್, ಚೆನ್ನಾಗಿದೆ. ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ. Antique bangles, 2 bangles, 4 bangle ಬರುತ್ತಾ?
Lakshmi 4 ಬ್ಯಾಂಗಲ್ಸ್ 120 ರುಪೀಸ್.
ಎಷ್ಟು ಸರ್ ಇದು? 120 ರುಪೀಸು 4 ಬ್ಯಾಂಗಲ್ಸ್ಗೆ. ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಆಲ್ ಸೈಜ್ ಮಿಕ್ಸ್, ಇನ್ನು ಬೇರೆ ವೆರೈಟಿ ಸಿಗುತ್ತೆ.
ಸೊ ಇದೆಲ್ಲ ವಾರಂಟಿ ಇರುತ್ತಾ? ಸೊ 120, 130, 140. ಸೊ ಇದರಲ್ಲೂ ಕೂಡ ನಿಮಗೆ ಕ್ವಾಲಿಟಿ ವೈಸ್ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಡ್ಯಾಮೇಜ್ ಆಗಲ್ಲ, ಚೆನ್ನಾಗಿರುತ್ತೆ.
plastic bangles, ಅದ್ರ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರುವಂಥದ್ದು, ಕಲರ್ ಹೋಗಲ್ಲಂತೆ, ಏನೂ ಆಗಲ್ಲಂತೆ, ವಾಷಬಲ್ಲು. ಎಷ್ಟು ಸರ್ ಇದು?
2 ಬ್ಯಾಂಗಲ್ಸ್ ಇದೆ. ಇದು 65 ರುಪೀಸ್, ಇದು 60 ರುಪೀಸ್.
4 ಬ್ಯಾಂಗಲ್ಸ್ಗೆ 65 rupees.
65. ಹಾಂ, 2 ಬ್ಯಾಂಗಲ್ಸ್ಗೆ 60 ರುಪೀಸ್.
ಓಕೆ, 2 ಬ್ಯಾಂಗಲ್ಸ್ ತೋರಿಸಿ ಸರ್ ಇದು.
ನೋಡಿ, ಟೂ ಬ್ಯಾಂಗಲ್ಸ್ ಈ ಥರ ಬರುತ್ತೆ. ಡಿಸೈನ್ ತುಂಬ ಚೆನ್ನಾಗಿದೆ.
ಡೈಲಿ ಯೂಸ್ಗೆ ಸಿಂಗಲ್ ಬಳೆ ಗಾಜನ್ ಬಳೆ ಪ್ಲೈನ್ ಬ್ಯಾಂಗಲ್ಸ್ ₹10 ಪೀಸ್ ಬೀಳುತ್ತೆ.
ಡೈಲಿ ಯೂಸ್ಗೆ ಪ್ಲೈನ್ ಬ್ಯಾಂಗಲ್ಸು. ಒಂದು ಬಳೆಗೆ 10 ರೂಪಾಯಿ ಅಷ್ಟೇ.
10 ರೂಪಾಯಿ ಬಳೆ, ಎರಡು ಬಳೆ 10 ರೂಪಾಯಿ, ಟೂ ಬ್ಯಾಂಗಲ್ಸ್ 10 ರೂಪಾಯಿ.
ಓಕೆ, ಟೂ ಬ್ಯಾಂಗಲ್ಸ್ 10 ರುಪೀಸಾ? Super.
ಹಾಂ, 120 rupees box, all size ಸಿಗುತ್ತೆ.
Okay okay ಓಕೆ.
ಬೇಕಾ ನೋಡಿ.
Gold bangles.
ಹಾಂ, ಟೂ ಬ್ಯಾಂಗಲ್ಸ್ ಬೇಕಾ ಸಿಗುತ್ತೆ, ಫೋರ್ ಬ್ಯಾಂಗಲ್ಸ್ ಬೇಕಾ ಸಿಗುತ್ತೆ, ಡಜನ್ ಪ್ಯಾಕಿಂಗ್ ಬೇಕಾ ಸಿಗುತ್ತೆ, 8 ಬಳೆ ಬೇಕಾ ಸಿಗುತ್ತೆ, 6 ಬಳೆ ಸೆಟ್ ಬೇಕಾ ಸಿಗುತ್ತೆ.
ಹಾಂ, ಓಕೆ. ಸ್ಟಾರ್ಟಿಂಗು 60 ರೂಪಾಯಿಗೆ ಎಷ್ಟು ಬಳೆ ಬರುತ್ತೆ ಸರ್?
ಸ್ಟಾರ್ಟಿಂಗ್ 60 ರೂಪಾಯಿ ಸ್ಟಾರ್ಟಿಂಗ್ ಇದೆ. ನಾಲ್ಕು ಬಳೆ, ನಾಲ್ಕು ಬಳೆ, 8 ಬಳೆ ಆಲ್ ಸೈಜ್ ಇದೆ, ಆಲ್ colour ಸಿಗುತ್ತೆ.
ನಾಲ್ಕು ಬಳೆ ಬರುತ್ತೆ. Okay sir. Okay okay, sizes ಕೂಡ ಅವೈಲೇಬಲ್ ಇದೆ. ಆ್ಯಂಟಿಕ್ ಡಿಸೈನ್ ಇರುವಂಥದ್ದು ಟೂ ಬ್ಯಾಂಗಲ್ಗೆ 95 ರುಪೀಸು. ಚೆನ್ನಾಗಿದೆ. ಇದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇದೆ.
ಸೈಜಸ್ ಅವೈಲೇಬಲ್, ಆಲ್ ಕಲರ್ ಸಿಗುತ್ತೆ ಅದರಲ್ಲಿ.
ಕಲರ್ಸ್ ಬೇರೆ ಬೇರೆ ಸಿಗುತ್ತೆ. ಓಕೆ.
ಕಮ್ಮಿ.
ಸಂಕ ಬ್ಯಾಂಗಲ್ಸು ವೈಟು ರೆಡ್ ಡಿಸೈನ್ ಬೇರೆ ಬೇರೆ ಥರ ಬರುತ್ತೆ ನೋಡಿ.
ಹಾಂ, ರೆಡ್ ಬೇಕು,
ಪ್ಯಾಟರ್ನ್ ಯಾವ ಥರ ಇದೆ ಅಂತ ಒಂಥರ ಚೆನ್ನಾಗಿದೆ ಡಿಸೈನ್ಸ್.
ಚೆನ್ನಾಗಿರೋ ಕ್ವಾಲಿಟಿ.
ಎಷ್ಟು ಸರ್ ಇದು ಟೂ ಬ್ಯಾಂಗಲ್ಗೆ?
120 ರುಪೀಸ್.
120 ರುಪೀಸು. ಸೊ ಗೋಲ್ಡ್ ಏನಾಗಲ್ವಾ ಅದ್ರ ಮೇಲಿರೋದು?
ಹಾಂ, ರೆಡ್ ಸಿಗುತ್ತೆ. ಗೋಲ್ಡ್ ಮೇಲೆ ಏನಾಗಲ್ಲ, ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿದೆ. ಸೈಜಸ್ ಕೂಡ ಅವೈಲೇಬಲ್ ಇದೆ. ಓಕೆ ಸರ್.
ನಮ್ಮ ಇನ್ನೂ ಕಸ್ಟಮರ್ ಜಾಸ್ತಿನ ಬರ್ತಾರೆ.
ಹಾಂ, ಸೊ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ. ಎಲ್ಲ ನಿಮಗೆ ಜಾಸ್ತಿ ಗೋಡೌನಲ್ಲಿ ಸಿಗುತ್ತೆ.
ಇದೆ.
ಸ್ಯಾಂಪಲ್ಗೆ ಇಲ್ಲಿ ಏನು ಇಟ್ಟಿದ್ದಾರೆ ಅದೆಲ್ಲ ಸ್ಯಾಂಪಲ್ಸ್ ಫ್ರೆಂಡ್ಸ್. ಇದರಲ್ಲಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ.